ಧಾಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ SP Nikhil sir ಅವರೇ, ಹಾಗೂ ಈಗ ತಾನೇ ಮುಳಬಾಗಿಲು ತಾಲೂಕಿಗೆ ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗಿರ್ತಕ್ಕಂಥ ಮತ್ತೋರ್ವ IAS ಅಧಿಕಾರಿ, IPS ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ DYSP madam ಅವರೇ, ಹಾಗೂ ನನ್ನ ಜೊತೆ DCB ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಹಾಗೂ ಜಗದೀಶ್ ಸರ್ ಅವರೇ, ಹಾಗೂ ನಮ್ಮ ಭಾಗದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸತೀಶ್ ಅವರೇ, ಹಾಗೂ ಮತ್ತೋರ್ವ ನಮ್ಮ ನಗರದ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಸಂಗ್ರಾಮ್ ಅವರೇ, ಹಾಗೂ ನಮ್ಮ ನಂಗಲಿ PS ಆಗಿರ್ತಕ್ಕಂಥ ನಮ್ಮ ಶ್ರೀ ಕುಮಾರಿ, ಇದು ವಿಷಯ ಅದೇನೋ ಗೊತ್ತಿಲ್ಲ, ಮುಳಬಾಗಿಲು ಮದುವೆ ಆಗದಿರಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದ ತಕ್ಷಣ ಮದುವೆ ಆಗ್ತಾ ಇದೆ. ಮಮತಾ ಬಂದು ಮದುವೆ ಆಗಿಲ್ಲ, ಮತ್ತೆ ಮದುವೆ ಮೊನ್ನೆ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿದೆ. ಇದೇ ನಮ್ಮೂರು ಒಂದು ಏನಂತ ಗೊತ್ತು ಮೇಡಮ್, ಬೇಗ ಮದುವೆ ಆಗುತ್ತೆ. ಅದರಿಂದ ವಿದ್ಯಾವರೇ ಹಾಗೂ ನಮ್ಮ PS ಆಗಿರ್ತಕ್ಕಂಥ ಅರುಣ್ ಅವರೇ, ಇವತ್ತಿಗೆ ಸಾಕಷ್ಟು ಕನಸು ಮುಳಬಾಗಿಲು ತಾಲೂಕಿಗೆ ಒಂದು ಕನಸು ಇಟ್ಕೊಂಡು ಬಂದೆ. ನಮ್ಮೂರಲ್ಲಿ ಕೂಡ ಒಂದು ಸಿಗ್ನಲ್ ಇರಬೇಕು, ಇಲ್ಲ ಅಡ್ಡಾದಿಡ್ಡಿ ಓಡಾಡ್ತಾ ಇದ್ದಾರೆ, ಏನಾದ್ರೂ ಮಾಡ್ಬೇಕಂತ SP Narayan ಅವರು ಇದ್ದಾಗ, ಸರಿದ್ದಾಗ ಅವ್ರು ಕೇಳಿದ್ರು, ಸಿಗ್ನಲ್ ಹಾಕೊಡಕ್ಕೆ ಒಂದು 30 ಲಕ್ಷ ಅಮೌಂಟ್ ಕೊಡಿ ಅಂತ ಕೇಳಿದ್ರು. ನಾನು ಹಿಂದೆ ಮುಂದೆ ನೋಡಿದೆ, ಅಮೌಂಟ್ ಕೊಟ್ಟೆ. ಇಲ್ಲ, ಸಿಗ್ನಲ್ ಸ್ಟಾರ್ಟ್ ಮಾಡಿದ್ ಒಳ್ಳೇದು, ತುಂಬಾ ಒಳ್ಳೇದು, ನಮ್ಮೊಂದು ಇಲ್ಲಿಂದಾನೇ ಮೂಳು ಬಾಗಿಲಿಂದ ನಮ್ಮವ್ರು ಕಲೀಲಿ ಅನ್ನೋದನ್ನ ಒಂದು ಸಿಗ್ನಲ್ ಇವತ್ತು ಸ್ಟಾರ್ಟ್, ನಾಳೆಯಿಂದ ಒಂದು ಶಿಸ್ತುಬದ್ಧವಾಗಿ, ಏನು ಇವತ್ತಿಂದನೇ ಒಂದು ಶಿಸ್ತುಬದ್ಧವಾಗಿ ಕಾಪಾಡ್ಲಿಕ್ಕೆ, ಒಂದು ಟ್ರಾಫಿಕ್ ಸಮಸ್ಯೆಯನ್ನ ಎದುರಿಸ್ಲಿಕ್ಕೆ, ಇವತ್ತು ಹೃದಯ ಭಾಗ ಆಗಿರ್ತಕ್ಕಂಥ ಟೌನ್ ಅನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ, ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ, ಇದು ಶಿಸ್ತುಬದ್ಧವಾಗಿ ಇಟ್ಕೊಂಡ್ರೆ ಇಡೀ ಮುಳಬಾಗಿಲು ತಾಲೂಕನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಇವತ್ತು ಟೌನೇ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಸೊ ಇನ್ನೊಂದು ನನ್ನ ಕೋರಿಕೆ ಇದೆ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚಾಗಿ ಬೈಕ್ ಕಳ್ತನ ಆಗ್ತಿದೆ. ಈ ಕಳ್ತನ ಗಡಿಭಾಗ ಆಗೋದ್ರಿಂದ ನಾವು ಆಂಧ್ರ ಮತ್ತು ತಮಿಳುನಾಡಿಗೆ ತುಂಬಾ ಸಪ್ಲೈ ಆಗೋದ್ರ ಮುಖಾಂತರ ಹೋಗ್ತಾ ಇದೆ. ಅದರಿಂದ ಮುಂದಿನ ದಿವಸದಲ್ಲಿ ಒಂದು 8 ಅಥವಾ 9 ದೊಡ್ಡ ದೊಡ್ಡ CC cameras ಹಾಕ್ತಕ್ಕಂಥ ಕಾರ್ಯಕ್ರಮ ಕೂಡ ಒಂದು ತರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೆ ಯಾವುದೇ ಭಾಗದಲ್ಲಿ ದಾಟಬೇಕು, ಆ CC camera ನೋಡ್ಕೊಂಡು ದಾಟ್ತಕ್ಕಂಥದ್ದು, ಅದು ಕೂಡ ನನ್ನ ಅಂದಾಜಲ್ಲೇ ಮಾಡ್ಕೊಡ್ಲಿಕ್ಕೆ ನನ್ನ ಪೊಲೀಸ್ ಇಲಾಖೆ ಮತ್ತೆ ಮಾತಾಡೋದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಇನ್ನೊಂದು ದೊಡ್ಡ ಕನಸಿತ್ತು. ಯಾಕಂದ್ರೆ ಇವತ್ತು ಬಹುಶಃ ಈ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದರಲ್ಲಿ ನಮ್ಮ ನಿಖಿಲ್, ನಮ್ಮ SP ಅವರಿಂದ ಮಾತ್ರ ಸಾಧ್ಯ ಆಗಿದೆ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ 1ನೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕನ್ನೋದು ಏನು ಅವರೊಂದು ಆಸೆ ಇಟ್ಕೊಂಡು ಕಾರ್ಯಕ್ರಮ ತಂದ್ರೆ, ಅದರಲ್ಲಿ ಮೊಟ್ಟ ಮೊದಲಿಗೆ ತುಂಬಾ ಆಸೆ ಪಟ್ಟಿದ್ದು ನಾನೊಬ್ಬ. ನನಗೆ ತುಂಬಾ ಇಷ್ಟ ಆದ ಕಾರ್ಯಕ್ರಮ. ಯಾಕೆ ಹೇಳಿ, ಇವತ್ತು ಯಥೇಚ್ಛವಾಗಿ ಒಂದು ವರ್ಷಕ್ಕೆ 40ರಿಂದ 50, 56, 57 ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕೊಂತಾರೆ ಹೈವೇದಲ್ಲಿ. ಇದಕ್ಕೆ ಕಾರಣ ಏನಂತ ಬಂದಾಗ ಹೆಲ್ಮೆಟ್. ಒಬ್ಬ ಶಾಸಕನಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡ್ತಕ್ಕಂಥ ಕಾಯಕ ಕಾವಲುಗಾರನ ಒಂದ್ ಮಾತು ಹೇಳ್ತೀನಿ, ನಿಮ್ಮ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ ನನಗೆ. ನಿಮ್ ಓಟ್ ಮುಖ್ಯ ಅಲ್ಲ, ನಿಮ್ ಪ್ರಾಣ ಮುಖ್ಯ. ನನ್ನ ಅದೃಷ್ಟ ಗೊತ್ತಿಲ್ಲ, MLA ಆಗಿದ್ದೀನಿ, ಅದೃಷ್ಟ ಗೊತ್ತಿಲ್ಲ MLA ಆಗಿದ್ದೀನಿ, ಬಟ್ ನಿಮ್ ಪ್ರಾಣ ಕಾಪಾಡೋದು ನನಗೆ ಯಥೇಚ್ಛವಾಗಿ ನನ್ನ ಒಂದು ಧ್ಯೇಯ, ನನ್ನ ಕರ್ತವ್ಯ. ಅದರಿಂದ ಇವತ್ತಿಂದ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ಯಾರಾದ್ರೂ ಹೆಲ್ಮೆಟ್ ಇಲ್ಲದೆ ಹಿಡ್ಕೊಂಡ್ರೆ ನನಗೆ ಮಾತ್ರ ಫೋನ್ ಮಾಡ್ಬೇಡಿ. ಇದು ಫ್ರೀ, ಇವತ್ತು ಹೇಳ್ಬಿಡಿನಿ, ಇವತ್ತು ಫ್ರೀ. ಯಥೇಚ್ಛವಾಗಿ ಲಾಸ್ಟ್ ಒಂದ್ ದಿವಸ ಒಂದು ಘಟನೆ ನಡೀತು, ತಂಬಳ್ಳಿ ಒಂದು ಘಟನೆ ನಡೀತು, ಹೇಳಲೇಬೇಕು, ಹೆಸರು ಹೇಳೋದು ಬೇಡ. 10:45 ರಾತ್ರಿ ಆಗಿದೆ. ಒಬ್ರು ಫೋನ್ ಮಾಡಿದ್ರು, ಗೊತ್ತಿರ್ತಕ್ಕಂಥ ವ್ಯಕ್ತಿ ಫೋನ್ ಮಾಡಿದ್ರು. ನನ್ ಫೋನ್ ಎತ್ತೆ, 3 ತ್ರಿಬಲ್ ಅಡಿಗಳು ಬರ್ತಾವನು ಫುಲ್ ಕುಡಿದ್ಬಿಟ್ಟು ಗಾಡಿನಲ್ಲಿ, ಅದು 3 ಜನ ಹಾಕೊಂಡ್ ಬರ್ತಾವನು. ಫೋನ್ ಕೊಟ್ಬಿಟ್ಟು ಪೊಲೀಸ್ ನಮ್ಮ ಹೈವೇ ಗಾಡಿ ಪೊಲೀಸ್ ಹಿಡ್ಕೊಂಡಿದೆ. ನನಗೆ ಫೋನ್ ಮಾಡ್ಕೊಟ್ಟು, ಅಣ್ಣ ನಾ ಯಾರಂತ ಗೊತ್ತಿಲ್ಲ, ನೀನ್ ಸ್ವಲ್ಪ ಹೇಳು. ಐವರು ಕೇಳಿದೆ, ಏನ್ ಮಾಡ್ತಾನಪ್ಪ ಸರ್, ಬಿಟ್ರೆ ನೀವು ಟೋಲ್ ದಾಟ ಸರ್ ಸತ್ತೋಗ್ಬಿಡ್ತಾನೆ ಅಂತಂದ. ಅವನ್ನ ಅವನ್ ಗಾಡಿನ ತಗೊಂಡು ಒಳಗಡೆ ಹಾಕು ಅಂತಂದ. ಒಬ್ಬ MLA ಇರೋದು ನಿನ್ ಕುಡಿದು ಕಾಪಾಡಕ್ಕಲ್ಲ, ನಿನ್ ಕುಡಿದು ರೆಕಮೆಂಡ್ ಮಾಡಕ್ಕಲ್ಲ. ಇವತ್ತು ನನ್ನ ಸ್ನೇಹಿತರ ಮಕ್ಕಳು ನನ್ನ ಕಣ್ ಮುಂದೆನೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಘಟನೆ ಮುಳಬಾಗಿಲಲ್ಲಿ ನಡೆದಿದೆ. ಇದಕ್ಕೆಲ್ಲ ಕಾರಣ ಏನು? ಹೆಲ್ಮೆಟ್. DVS ಒಂದು ಮಾತು ಕೇಳಿದ್ರು, ಸರ್ ನಾನು ಹೆಲ್ಮೆಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಾನು ಸ್ವಲ್ಪ ಹೆಲ್ಮೆಟ್ ಕೊಡಿಸಿ ಅಂತ. ನಾನು ಇನ್ನೂ ಮುಂದೆ ನೋಡಿಲ್ಲ, ಎಷ್ಟು ಹೆಲ್ಮೆಟ್ ಬೇಕು ತಗೊಳ್ಳಿ ನಾನು ಕೊಡಿಸ್ತೀನಿ ಅಂತಂದೆ. ಇವತ್ತು ISL ಇರ್ತಕ್ಕಂಥ ಮಾರ್ಕ್ಸ್ ಹೆಲ್ಮೆಟ್ ನ ಗಿಫ್ಟ್ ಕೊಟ್ಟು, ಸಾಕಷ್ಟು ದಾನಿಗಳಿಗೆ ಗಿಫ್ಟ್ ಕೊಟ್ಟು ಇವತ್ತು ನಿಮ್ಮನ್ನ ಕಾಪಾಡ್ತಕ್ಕಂಥ ಕರ್ತವ್ಯನ ನಾವು ಮಾಡ್ತಾ ಇದೀವಿ. ಸೊ ದಯವಿಟ್ಟು ಇದಕ್ಕೆ ನೀವು ಸ್ಪಂದಿಸಬೇಕು. ಜನಪ್ರತಿನಿಧಿಗಳಾದವರು ನೀವು ಜನಸಾಮಾನ್ಯ ಆದವ್ರು ಜನಕ್ಕೆ ಸ್ಪಂದಿಸಬೇಕು. ಇವತ್ತು ನೀವಿದ್ರೇನೆ ನಾವೆಲ್ಲ, ನಾವಿದ್ರೆ ನಮ್ಮ ಕುಟುಂಬ. ಒಂದು ನಿಮಿಷ ನೀವು ಯೋಚನೆ ಮಾಡಿ, ನೀವು ಹೆಂಡತಿ ಮಕ್ಕಳು ನೋಡಿ ನೀವು ಮುಳಬಾಗ್ಲು ಬರ್ತೀರಿ, ಇದೇ ಪ್ರಾಣನ ನೀವು ಕರೆಕ್ಟ್ ಆಗಿದ್ರು ಕೂಡ ಎದುರಾಳಿ ವ್ಯಕ್ತಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನಮ್ ಪ್ರಾಣ ಹೋಗೋದು ಗ್ಯಾರಂಟಿ. ದಯವಿಟ್ಟು ಒಂದು ಸಾರಿ ತಲೆ ಏನಾದ್ರು ಏನೋ ನಾವು ಏನಾದ್ರು ಇದಕ್ ಕೊಟ್ರೆ, ಏನು ರೋಡ್ ಕೊಟ್ರೆ ಖಂಡಿತವಾಗ್ಲೂ ಉಳಿಸ್ತಕ್ಕಂಥ ಚಾನ್ಸ್ ತುಂಬಾ ಕಡಿಮೆ ಇದೆ. ನಾನು ಕೈ ಮುಗಿದು ಕೇಳ್ತೀನಿ, ಇದು ತಾವೆಲ್ಲ ಸ್ಪಂದಿಸ್ಬೇಕು. ಯಾಕಂದ್ರೆ ಶಿಸ್ತುಬದ್ಧವನ್ನ, ಸಮಾಜವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲ ಪೊಲೀಸ್ ಇಲಾಖೆ ಮಾತ್ರ ಮಾಡಂಗಿಲ್ಲ, ನೀವು ಕೂಡ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತು ತುಂಬಾ ತುಂಬಾ ಅದ್ದೂರಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಏನು ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ. ಇದಕ್ಕೆ ನನ್ನ ಕಡೆಯಿಂದ ಅವರಿಗೆ ವಿಶೇಷವಾಗಿ thanks ಹೇಳ್ತಾ, ದಯವಿಟ್ಟು ಪೊಲೀಸ್ ಇಲಾಖೆ ಇರ್ತಕ್ಕಂಥ ನಮ್ಮನ್ನ ಕಾಪಾಡ್ಲಿಕ್ಕೆ, ನಮ್ಮನ್ನು ಸುವ್ಯವಸ್ಥೆ ಮಾಡ್ಲಿಕ್ಕೆ ಇದಕ್ಕೆ ನಾವು ಯಾವುದೇ ರೀತಿ ಅಡ್ಡಿಪಡಿಸಬಾರ್ದು ಅಂತ ಹೇಳ್ತಾ, ಮುಳಬಾಗಿಲು ತಾಲೂಕಿಂದ ಈ ವ್ಯವಸ್ಥೆಯನ್ನು ಸ್ಟಾರ್ಟ್ ಆಗ್ಬೇಕು. ನಾಳೆಯಿಂದ ಎಲ್ಲರೂ ಕೂಡ, ಯಾರು ಕೂಡ ಹಳ್ಳಿಗಾಡು ಪ್ರದೇಶದಲ್ಲಿ ಬರ್ಬೇಕಾದ್ರೆ ಹೆಲ್ಮೆಟ್ ಇಲ್ಲದೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಬೈ ಚಾನ್ಸ್ ಏನಾದ್ರು ಹಿಡ್ಕೊಂಡಿದ್ದಾದ್ಮೇಲೆ ದಯವಿಟ್ಟು ನನಗ್ ಫೋನ್ ಮಾಡಿ, ಲೀಡರ್ಸ್ ಫೋನ್ ಮಾಡಿ, ಇದೊಂದ್ಸರಿ ಬಿಟ್ಬಿಡು, ಇದೊಂದ್ಸರಿ ಹೇಳ್ಬಿಡು, ಹೇಳಿ ಹೇಳಿ ಸಾಕಾಗ್ಬಿಟ್ಟಿತ್ತು ನನ್ಗೆ. ಆಯ್ತಲ್ಲ, ಒಂದು ತಿಂಗಳಿಂದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ, ಒಂದು ತಿಂಗಳಿಂದ ನಾವು ಇದನ್ನ ಜಾಗೃತ ಮೂಡಿಸಿದೀವಿ. ನಾಳೆಯಿಂದ ಇದು ಕಡ್ಡಾಯವಾಗ್ತದೆ. ಪೊಲೀಸ್ ಇಲಾಖೆಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾಳೆಯಿಂದ ನಿಮ್ಗೆ ಫ್ರೀ. ಏನಕ್ಕೆ ಹೇಳಿ?
ನಾನು ಫೋನ್ ಮಾಡಲ್ಲ, ಓಕೆ, ಹಿಡ್ಕೊಂಡ್ರೆ ಫೋನ್ ಮಾಡಲ್ಲ. ಅದರಿಂದ ನೀವು ನಾಳೆಯಿಂದ ಫ್ರೀಯಾಗಿ ಮಾಡ್ಕೊಬೋದು. ಬೇರೆ ಅದಕ್ಕೆಲ್ಲ ಫೈನ್ ಹಾಕ್ಬಿಡಿ, ಇದಕ್ಕೆ ಮಾತ್ರ ಫೈನ್ ಹಾಕಿ. ಮತ್ತೆ ಹೇಳಿದ್ರೆ ಮಾಡಿ ಎಲ್ಲದಕ್ಕೂ ಫೈನ್ ಹಾಕೋಗ್ಬಿಡಿ. ಸೊ ಅದರಿಂದ ದಯವಿಟ್ಟು ಜನ, ಮುಳಬಾಗಲ ಜನತೆ ತುಂಬಾ ಮುಗ್ಧ ಜನತೆ, ತುಂಬಾ ಸ್ವಾಭಿಮಾನ ಇರ್ತಕ್ಕಂಥ ಜನತೆ. ನನಗೆ ಗೊತ್ತು ನಿಮ್ಮ ನಿಮ್ಮ ಏನಂತ ಗೊತ್ತು. ದಯವಿಟ್ಟು ನಾಳೆಯಿಂದ ಈ ವ್ಯವಸ್ಥೆನೆಲ್ಲ ಕಾಪಾಡಬೇಕು. ನಾಳೆಯಿಂದ ಸಿಗ್ನಲ್ ಲೈಟ್ಸ್ ತುಂಬಾ ಅದ್ದೂರಿಯಾಗಿ ಸಿಗ್ನಲ್ ಲೈಟ್ಸ್ ಆಗಿದೆ. ನಾಳೆಯಿಂದ ಪಾರ್ಕಿಂಗ್ ಸೋಮವಾರ, ಮಂಗಳವಾರ, ಬುಧವಾರ ಒಂದ್ ಕಡೆ ಪಾರ್ಕಿಂಗ್ ಮಾಡಬೇಕು, ಮತ್ತೆ ನಾಲ್ಕು ಕಡೆ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಬೇಕು, ಸುವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡಬೇಕು. ನಾಳೆಯಿಂದ ನಗರವನ್ನ ಸ್ವಚ್ಛತೆಗೊಳಿಸ್ತಕ್ಕಂಥ ನಾವು ಕರ್ತವ್ಯವನ್ನ ನಾವೆಲ್ಲರೂ ವಹಿಸ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಗೆ ಬರಮಾಡಿ, ಇದು ಸುಮಾರು ದಿವಸ ಹಿಂದೆ ಆಗ್ಬೇಕಿತ್ತು, ಬಟ್ ನಾನು ಸರ್ SP ಅವ್ರ ಕೈಯಿಂದ ನಾ ಮಾಡಿಸ್ಬೇಕು ಅಂತ ನಾಟ ತೊಟ್ಟಿದ್ದೆ, ಇವರೇ ಬರ್ಬೇಕಂತ ಹೇಳಿದ್ದೆ. ಈ ಎರಡನೇ ಸರಿ ಮೂರನೇ ಸರಿ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗಿ ಅಂತೂ ಇಂತೂ ಇವತ್ತು ಒಳ್ಳೆ ದಿವಸ ಕಾರ್ಯಕ್ರಮ ಮೂಡ್ ಬಂದಿದೆ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಗೂ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಸಾರ್ವಜನಿಕರು thanks ಹೇಳ್ತಾ, ಪೊಲೀಸ್ ಇಲಾಖೆಗೆ ವಿಶೇಷವಾಗಿ thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಹಾಗೂ ಹಿತೈಷಿಗಳಾದ ಸನ್ಮಾನ್ಯ ಸಮೃದ್ಧಿ ಮಂಜುನಾಥ್ ಸಾಹೇಬರಿಗೆ ಶುಭ ಮುಂಜಾನೆ, ಶುಭ ಮಧ್ಯಾಹ್ನ, ಶುಭ ಸಂಜೆಯನ್ನ ಕೋರ್ತಾ, ಯಾಕಂದ್ರೆ ನಂಗೆ ಬೆಳಗ್ಗೆಯಿಂದಾನು ಎಲ್ಲಿದ್ದೀರಾ ಸರ್, ಬನ್ನಿ ಸರ್, ಬನ್ನಿ ಸರ್, ಒಟ್ಟಿಗೆ ಮಾಡೋಣ ಸರ್ ಅಂತ ನನ್ನ ಅವ್ರು ಹೇಳಿದ ಮಾತು, ಸರ್ ಸಿಗ್ನಲ್ ನೀವು ನಿಮ್ ದುಡ್ಡು ನೀವು ಮಾಡಿ ಸರ್ ಅಂತಂದ್ರೆ, ಇಲ್ಲ ನೀವು ಇರ್ಲೇಬೇಕು, ನೀವು ಇದ್ರಷ್ಟೇ ನಾನು ಓಪನ್ ಮಾಡೋದು ಅಂತ ಪಣ ತೊಟ್ಟಿ ಅವರ ಸ್ನೇಹಮಯಿ ವಿಚಾರವನ್ನ ತಿಳಿಸ್ಕೊಟ್ಟಂತಹ ಶಾಸಕರಿಗೆ ವಂದನೆಗಳನ್ನ ಅರ್ಪಿಸುತ್ತಾ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಇತರ ಎಲ್ಲ ಗಣ್ಯರಿಗೂ ನಮಿಸುತ್ತಾ, ನಾನು ಎಲ್ಲ ಪ್ರೋಗ್ರಾಮಲ್ಲೂ ಮೂರು ಪ್ರಶ್ನೆಯನ್ನ ಕೊನೆಗೆ ಕೇಳ್ತಾ ಇದ್ದೆ. ನನ್ನ ಪ್ರೋಗ್ರಾಮ್ ಅಟೆಂಡ್ ಮಾಡಿದವ್ರಿಗೆ ಇದ್ರ ಬಗ್ಗೆ ಗೊತ್ತಿದೆ. ಕೊನೆಯಲ್ಲಿ ನಾನು ಯಾವಾಗಲೂ ಮೂರು ಪ್ರಶ್ನೆಯನ್ನ ಕೇಳ್ತೀನಿ. ಆದ್ರೆ ಇವತ್ತು ಆ ಮೂರು ಪ್ರಶ್ನೆಯನ್ನ ಮೊದಲೇ ಕೇಳ್ತಾ ಇದ್ದೀನಿ. ಇಲ್ಲಿ ನೆರೆತಿರುವ ಎಲ್ಲರಿಗಲ್ಲೂ ನಿಮಗೆ ನಿಮ್ಮ ಮಕ್ಕಳ ಮೇಲೆ ಅಥವಾ ನಿಮ್ಮ ತಂದೆ ತಾಯಿಯರ ಮೇಲೆ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ತಂದೆ ತಾಯಿಯರ ಮೇಲೆ ಪ್ರೀತಿ ಇದ್ದವರು ಕೈ ಎತ್ತಿ. Very good, excellent, hands down. ಇವಾಗ ಎಷ್ಟು ಜನ ಇಲ್ಲಿಗೆ ಬೈಕಲ್ಲಿ ಬಂದಿದ್ದೀರಾ? ಕೈ ಎತ್ತಿ. ಆಯ್ತು, ಲಾಸ್ಟ್ ಪ್ರಶ್ನೆ ಗೊತ್ತಾಗಿದೆ ಅಲ್ಲ ಏನು ಅಂತ? ಎಷ್ಟು ಜನ ಹೆಲ್ಮೆಟ್ ಹಾಕಿದ್ರಿ?
ಇಲ್ಲೇ ಗೊತ್ತಾಗುತ್ತೆ ನೋಡಿ ನಿಮ್ಗೆ. ನಿಮಗೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ತಂದೆ ತಾಯಿ ಮೇಲೆ ಪ್ರೀತಿ ಇತ್ತು ಅಂದ್ರೆ ನೀವು ಹೆಲ್ಮೆಟ್ ಹಾಕದಲೇ ಆಚೆ ಬರೋದಿಲ್ಲ. ಯಾಕಂದ್ರೆ ಆಕ್ಸಿಡೆಂಟ್ ಅನ್ನೋದು ನಮಗೆ ಹೇಳ್ಬಿಟ್ಟು ಬರೋದಿಲ್ಲ, ಅದನ್ನ ಅದಕ್ಕೆ ಆಕ್ಸಿಡೆಂಟ್ ಅಂತ ಕರೆಯೋದು. ನಿಮಗೆ ನಿಜವಾಗ್ಲೂ ನಿಮ್ಮ ಮನೆಯವ್ರ ಮೇಲೆ ಪ್ರೀತಿ ಇದ್ರೆ ದಯವಿಟ್ಟು ಹೆಲ್ಮೆಟ್ ಅನ್ನ ಧರಿಸ್ಬೇಕು. ನೀವು ಪೊಲೀಸರ ಭಯಕ್ಕೆ ಧರಿಸ್ಬೇಡಿ, ಅಥವಾ ಪೊಲೀಸರಿಗೆ ಫೈನ್ ಕಟ್ಟಬೇಕು ಅಂತ ಧರಿಸ್ಬೇಡಿ. ನಮಗ್ ನಿಮ್ ಫೈನ್ ಹಿಡ್ಕೊಂಡು ನಮ್ಗೇನು ಆಗಂಗೂ ಇಲ್ಲ, ನಮ್ ಸರ್ಕಾರಕ್ಕೆ ಅದೇನು ಇದು ಎಫೆಕ್ಟು ಆಗೋದಿಲ್ಲ ಅದು. ಆದರೆ ನಿಮ್ಮ ಜೀವಕ್ಕೆ, ನಿಮ್ಮ ಜೀವನಕ್ಕೆ ದಯವಿಟ್ಟು ಹೆಲ್ಮೆಟ್ ಅನ್ನ ಧರಿಸಿ. ಯಾಕಂದ್ರೆ ನಾನು ನಿಮಗೆ ಎರಡು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಎರಡು ಎಕ್ಸಾಂಪಲ್ ನಮ್ಮ ಕೋಲಾರದೇ, ನಮ್ಮ ಜಿಲ್ಲೆದೇ ಎಕ್ಸಾಂಪಲ್. ಒಂದು, ಆ ಹುಡುಗಂಗೆ 22 ವರ್ಷ, ಇಂಜಿನಿಯರಿಂಗ್ ಮುಗಿಸಿದಾನೆ, ತಂದೆ ತಾಯಿಗೆ ಒಬ್ಬನೇ ಮಗ, very well to do family, ಸುಖವಾಗಿರುವಂತ family. ಮಗ ಇಂಜಿನಿಯರಿಂಗ್ ಪಾಸ್ ಮಾಡಿದಾನೆ ಅಂತ ಆ ತಂದೆ ತಾಯಿ ಇಬ್ರು ಸೇರಿ ಯಾವ್ದೋ ಒಂದು ಸೂಪರ್ ಬೈಕ್ ಅನ್ನ ಕೊಡಿಸ್ತಾರೆ. ಅದು ನಿಂಜಾ ಅನ್ನೋ ಏನೋ ಬರುತ್ತೆ, ಅದು ನಮಗೆ ಬೈಕ್ ಬಗ್ಗೆ ಅಷ್ಟು ಗೊತ್ತಿಲ್ಲ ನಮ್ಗೆ. ಒಂದು ಸೂಪರ್ ಬೈಕ್ ಅನ್ನ ಕೊಡಿಸ್ತಾರೆ. ಕೊಡಿಸಿ ಒಂದು ವಾರಕ್ಕೆ ಅವನು ಬೆಳಗಿನ ಜಾವ 7 ಗಂಟೆ ಅಷ್ಟೊತ್ತಿಗೆ ನಮ್ ಟಮಕ ಹೈವೇ ಇದೆ ಅಲ್ಲ, ಟಮಕ ಹೈವೇ ಅಲ್ಲಿ ಹೆಲ್ಮೆಟ್ ಹಾಕದೆ ಓಡಿಸ್ತಿರ್ಬೇಕಾದ್ರೆ ಅವನ್ ಬ್ಯಾಲೆನ್ಸ್ ತಪ್ಪಿ ಕೆಳಗಡೆ ಬಿದ್ದು ತಲೆಗೆ ಏಟಾಗಿ ಅವನು ತೀರ್ಕೊಂತಾನೆ. ಅವ್ರ ತಂದೆ ತಾಯಿಯವರು ಎಷ್ಟು ರೋದನೆಯನ್ನ ಅವತ್ತು ನಾವು ನೋಡ್ಬೇಕಾಯ್ತು ಅಂದ್ರೆ ಯಾವ ಮನುಷ್ಯರಿಗೂ ಆ ರೋದನೆ ಬೇಡಪ್ಪ ಅಂತ ಅನ್ಸುತ್ತೆ. ನಮ್ಮ ಕಣ್ಣಾರೆ ಇದನ್ನ ನೋಡಿರೋದು. ನಾನು ಇಲ್ಲಿ ಯಾವುದೇ ಒಂದು ವಿಚಾರ ಮಾತಾಡಿದ್ರು ಇಲ್ಲ ನಾನು ಅನುಭವಿಸಿರೋದನ್ನ ಮಾತಾಡ್ತೀನಿ, ಇಲ್ಲ ನಾನು ನೋಡಿರೋದನ್ನ ಮಾತಾಡ್ತೀನಿ, ಅದು ಬಿಟ್ಟು ನಾನೇನು ಮಾತಾಡೋದಿಲ್ಲ. ಇದು ಒಂದು ಎಕ್ಸಾಂಪಲ್. ಅವ್ರ ತಂದೆ ತಾಯಿ ಹೇಳ್ತಾ ಇದ್ರು, ಸರ್ ನಾನು 100 ಕೋಟಿ ಇದೆ ಹಿಡ್ಕೊಂಡು ಏನ್ ಮಾಡ್ಲಿ ನಾನು, ನನ್ ಮಗ ಇಲ್ಲ ಇವಾಗ ನಂಗೆ, ಏನ್ ಹೇಳ್ತೀರಾ ಇದಕ್ಕೆ? ಇದರ ಜೊತೆಗೆ ಇನ್ನೂ ಒಂದು, ರೈತ ಪ್ರತಿದಿನ ಹಳ್ಳಿಯಿಂದ ನಮ್ ಟೊಮೆಟೊ ಮಂಡಿಗೆ, ಟೊಮೆಟೊ ಮಂಡಿಯಿಂದ ಹಳ್ಳಿಗೆ ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಒಂದಿನ ಹಾಗೆ ಸಾಯಂಕಾಲ ವಾಪಸ್ ಬರ್ಬೇಕಾರೆ ಟೊಮೆಟೊ ಮಂಡಿಗೆ ಬಂದು ವಾಪಸ್ ಅವನ ಮನೆಗೆ ಹೋಗ್ಬೇಕಾರೆ ಒಳಗಡೆ ಅವನು ಸಿಟಿ ಒಳಗಲ್ಲ, ಇದು ಹಳ್ಳಿಗೆ ಹೋಗೋ ರೋಡಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಬಿದ್ದು ಬಿಡ್ತಾನೆ. ಬಿದ್ದಾಗ ಮೈ ಮೇಲೆ ಏನೂ ಏಟಿಲ್ಲ, ಮೈ ಮೇಲೆ ಏನೂ ಏಟಿಲ್ಲ, ಅವನಿಗೆ ತಲೆ ಹಿಂದೆ ಕಲ್ಲು ಒಂದು ಏಟು ಬಿದ್ದಿದೆ, ರಕ್ತ ಕೂಡ ಇಲ್ಲ, ರಕ್ತ ಕೂಡ ಇಲ್ಲ. ಆದ್ರೆ ಅವನಿಗೆ ಕಾಲ್ ಮೂವ್ ಮಾಡಕ್ ಆಗ್ತಾ ಇಲ್ಲ.
ಅವನ್ ಕಾಲ್ ಹೋಯ್ತು, ಅವನ್ಗೆ ಇಲ್ಲಿ ತಲೆ ಇಲ್ಲಿಂದ ಏಟು ಬಿದ್ದಿರೋದ್ರಿಂದ ಸ್ಪೈನಲ್ ಕಾರ್ಡ್ ವೀಕ್ ಆಗ್ಬಿಟ್ಟು ಅವನ್ ಎರಡೂ ಕಾಲಲ್ಲಿ ಸೆನ್ಸೇಷನ್ ಅನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಪ್ರಾಣ ಇದೆ, ಪ್ರಾಣ ಇದೆ, ಮಾತಾಡ್ತಾನೆ, ಆದ್ರೆ ನಡೆಯೋದಕ್ಕಾಗೋದಿಲ್ಲ, ಕೆಲಸ ಮಾಡೋದಕ್ಕಾಗೋದಿಲ್ಲ. ಅವನಿಗೆ ಇಬ್ರು ಮಕ್ಕಳು, ಒಬ್ರಿಗೆ 5 ವರ್ಷ, ಇನ್ನೊಬ್ರಿಗೆ 7 ವರ್ಷ. ತಾಯಿ ಇನ್ನೂ ಬದುಕಿದಾಳೆ, ತಂದೆ ತೀರ್ಕೊಂಡಿದ್ದಾರೆ, ಹೆಂಡತಿ ಇದ್ದಾರೆ. ಮನೇನ ನಡೆಸ್ತಾ ಇದ್ದಿದ್ದು ಅವನೇ. ಮನೇನ ನಡೆಸ್ಬೇಕಾದವನ್ನ ಇವಾಗ ಮಕ್ಕಳು ಸ್ಕೂಲ್ ಬಿಟ್ರು, ಮಕ್ಕಳು ಬೇರೆ ಏನೋ ಕೆಲ್ಸಕ್ಕೆ ಹೋದ್ರು, ಅವ್ರ ತಾಯಿ ಅವ್ನ್ ನೋಡ್ಕೋಬೇಕಾಗಿದ್ದ ವಯಸ್ಸಲ್ಲಿ ತಾಯಿ ಅವನನ್ನ ನೋಡ್ಕೊಂತಾ ಇದ್ದಾರೆ. ಮತ್ತೆ ಕೇವಲ ಒಂದು ಹೆಲ್ಮೆಟ್ ಹಾಕಿದ್ರೆ ಈ ಎರಡೂ ಘಟನೆಗಳು ನಡೀತಾ ಇರಲಿಲ್ಲ. ಸೊ ದಯವಿಟ್ಟು ಇಲ್ಲಿ ಸೇರಿರುವಂತ ಎಲ್ಲ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊಳೋದು, ನಾವು ಹೆಲ್ಮೆಟ್ ಅನ್ನ ಕಡ್ಡಾಯ ಮಾಡ್ತಾ ಇರೋದು ನಮಗೋಸ್ಕರ ಅಲ್ಲ, ನಿಮಗೋಸ್ಕರ. ಅದನ್ನ ನೀವು ಅಭ್ಯಾಸ ಮಾಡ್ಕೋಬೇಕು. ನೀವು ಹೇಗೆ ಮನೆಯಿಂದ ಆಚೆ ಬರ್ಬೇಕಾದ್ರೆ ಗಾಡಿ ಕೀ ತಗೊಂಡೇ ಬರ್ತೀರಾ ಎಲ್ರು? ಗಾಡಿ ಕೀ ಏನಾದ್ರು ಮರ್ತುಟ್ ಬರ್ತೀರಾ? ಇಲ್ಲ. ಹಾಗೆ ಗಾಡಿ ಕೀ ಜೊತೆ ಹೆಲ್ಮೆಟ್ ತಗೊಂಡ್ಬರೋದನ್ನ ಅಭ್ಯಾಸ ಮಾಡ್ಕೋಬೇಕು. ನೀವು ಇದನ್ನ 21 ದಿನ ಮಾಡಿದ್ರೆ, 21 ಡೇಸ್, 21 ದಿನ ಮಾಡಿದ್ರೆ ನಿಮಗೆ ಮಸಲ್ ಮೆಮರಿಗೆ ಬಂದ್ಬಿಡುತ್ತೆ, ನಿಮಗೆ ಅದು ಅಭ್ಯಾಸ ಆಗ್ಬಿಡುತ್ತೆ. ಬೇಡ ಅಂದ್ರೂ ನಿಮ್ಗೆ ಹೆಲ್ಮೆಟ್ ಇಲ್ಲ ಅಂದ್ರೆ ನಿಮ್ಗೆ ಸರಿ ಅನ್ಸೋದಿಲ್ಲ ಅಂತ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣವಾದ ಒಂದು ಸಾಥನ್ನ ನೀಡಿರಂತಹ ಜನಪ್ರತಿನಿಧಿಯವರು ಸಮೃದ್ಧಿ ಮಂಜುನಾಥ್ ಅವರು ಸಾಹೇಬರಿಗೆ ನಾವು ಫಸ್ಟೇ ಹೇಳ್ಬಿಟ್ವಿ, ನಾವು ಸರ್ ಈ ತರ ಪ್ಲಾನ್ ಮಾಡ್ತಾ ಇದೀವಿ ಅಂತ. ಸರ್ ಇದಕ್ಕಿನ್ನ ಒಳ್ಳೆ ಪ್ರೋಗ್ರಾಮ್ ಬೇರೆ ಯಾವುದು ಇಲ್ಲ, ನನ್ನಿಂದ 100% ಸಪೋರ್ಟ್ ಅಂತ ಅವ್ರು ಹೇಳ್ಬಿಟ್ರು ನಮ್ಗೆ. ಅದು ಈ ರೀತಿ ನಮಗೆ ಸಪೋರ್ಟ್ ಇರ್ಬೇಕಾದ್ರೆ, ಈ ರೀತಿ ಅವ್ರು ಏನಕ್ಕೆ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದು, ನಿಮ್ಮ ಮೇಲೆ ಇರುವಂತಹ ಕಾಳಜಿಗೋಸ್ಕರ ಅವರು ಸಪೋರ್ಟ್ ಮಾಡ್ತಾ ಇರೋದು. ನೀವು ಅವ್ರಿಗೆ ಕಾಳಜಿ, ನೀವು ಬೇಕು. ಅವ್ರು ಹೇಳಿದ್ರು ನಿಮ್ ವೋಟ್ ಬೇಡ ನಮ್ಗೆ, ನೀವು ಬೇಕು ಅನ್ನೋ ಮಾತನ್ನ ಹೇಳೋದು ದೊಡ್ಡ ಮಾತು, ಅದು ಸಣ್ಣ ಮಾತಲ್ಲ ಅದು. ಸೊ ಆ ರೀತಿ ಒಂದು ಜನಪ್ರತಿನಿಧಿ ಅವರೇ ಹೇಳ್ಬೇಕಾದ್ರೆ ಇಲ್ಲಿರುವ ಎಲ್ಲ ಮುಖಂಡರುಗಳು, ನಾವಿಲ್ಲಿರುವಂತ ಎಲ್ಲ ಎಕ್ಸ್ ಕಾರ್ಪೊರೇಟರ್ಗಳಿಗೂ ಹೇಳ್ಬಿಟ್ಟಿದೀವಿ, ಎಲ್ಲ ನಮ್ಮ ಸಂಘ ಸಂಸ್ಥೆ ಲೀಡರ್ಸ್ಗೂ ಹೇಳಿದೀವಿ, ಹಾಗೆ ಬೇರೆ ಎಲ್ಲ ಮುಖಂಡರುಗಳಿಗೂ ಹೇಳಿದೀವಿ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಮಗೆ ಫೋನ್ ಮಾಡಬೇಡಿ ಅಂತ. ನೀವ್ ಯಾರೇ ಏನೇ ಫೋನ್ ಮಾಡಿದ್ರು ನಾವು ಮಾತು ಕೇಳೋರಲ್ಲ. ಅದೇ ನಿಟ್ಟಿನಲ್ಲೇನೆ ಹೆಲ್ಮೆಟ್ ಕೂಡ ಎಲ್ಲ ಅರೇಂಜ್ ಆಗಿದೆ. ನಾವೇನಾದ್ರು ಫೈನ್ ಹಾಕ್ಬೇಕು ಅಂತ ಇದ್ರೆ ಫಸ್ಟ್ ಡೇ ಇಂದಾನೆ ನಾವು ಫೈನ್ ಹಾಕೊಂಡೇ ಹೋಗ್ತಾ ಇದ್ವಿ. ಆದ್ರೆ ನಾವು ಅದನ್ನ ಮಾಡಿಲ್ಲ. ನಾವು ಗಾಡಿನೆಲ್ಲ ತಂದು ನಿಲ್ಸಿ ನೀವು ಹೆಲ್ಮೆಟ್ ತಗೊಂಡ್ ಬನ್ನಿ, ಗಾಡಿ ಬಿಡಿಸ್ಕೊಂಡು ಹೋಗಿ ಅಂತ ಮಾಡಿ. ನಮ್ಗೆ ಏನಾದ್ರು ಫೈನ್ ಹಾಕ್ಬೇಕು ಅಂತ ಇದ್ರೆ ಇದನ್ನ ಮಾಡ್ತಾ ಇರ್ಲಿಲ್ಲ ನಾವು.
ನಮಗೇನು ಪ್ರಾಣ ಉಳಿಬೇಕು. ನಾವು ಅದಕ್ಕೆ ಗಾಡಿ ಹಿಡಿದ ಮೇಲೆ ನೀವು ಹೆಲ್ಮೆಟ್ ತಗೊಂಡ್ ಬನ್ನಿ, ನೀವು ಹೆಲ್ಮೆಟ್ ತಗೊಂಡ್ ಬಂದು ನಿಮ್ ಗಾಡಿ ಬಿಡಿಸ್ಕೊಂಡು ಹೋಗಿ ಅಂತ ಮಾಡಿದ್ವಿ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಶಾಸಕರು ಇವಾಗ ನಿಮ್ಮೆಲ್ಲರಿಗೂ ಹೆಲ್ಮೆಟ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಇದರ ಜೊತೆಗೆ ಶಾಸಕರು ಇನ್ನೂ ಒಂದು ವಿಚಾರ ಬಗ್ಗೆ ನಂಗೆ ನಾವು ಒಂದು 2-3 ಸರ್ತಿ ಸಮಾಲೋಚನೆ ಮಾಡಿದ್ದೀವಿ ಇದ್ರ ಬಗ್ಗೆ. ಅದು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಆಗ್ತಿರುವಂತಹ ಅಪ್ರಾಪ್ತ ಬಾಲಕಿಯರ ಏನು ಸ್ವಲ್ಪ ತೊಂದರೆಗಳಿದಾವೆ, ಅವರ ಆ ವಿಚಾರದಲ್ಲಿ ನಾವು ಒಂದು ಕಾರ್ಯಾಗಾರ ಮಾಡೋಣ ಅಂತ ನಾವೊಂದು 2 ಬಾರಿ ಚರ್ಚೆ ಮಾಡಿದ್ದೀವಿ. ಶಾಸಕರ ಟೈಮ್ ತಗೊಂಡು ಜಾನ್ವರಿ ಫಸ್ಟ್ ವೀಕ್ ಹಂಗೆ ಸರ್, ಜಾನ್ವರಿ ಫಸ್ಟ್ ವೀಕ್ ಹಂಗೆ ಒಂದು ದೊಡ್ಡ ಮಟ್ಟದ ನಾವು ಪ್ರೋಗ್ರಾಮ್ ಮಾಡೋಣ ಅಂತ. ಎಸ್ಪೆಷಲಿ ನಮ್ಮ ಈ ಪೋಕ್ಸೋ ಕೇಸ್ ರಿಲೇಟೆಡ್ ಏನಿದೆ ಅದು ಎಲ್ಲರಿಗೂ ಒಂದು ಅವೇರ್ನೆಸ್ ಬರಲಿ, ಅದು ಕೇವಲ ಮಕ್ಕಳಿಗಲ್ಲ ನಮ್ಮ ಪೋಷಕರಿಗೂ ಗೊತ್ತಾಗ್ಲಿ ಅಂತ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದನ್ನ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲೇನೆ ನಾವು ಇದನ್ನ ಪ್ಲಾನ್ ಮಾಡಿ ಎಲ್ಲರಿಗೂ ಬೆನಿಫಿಟ್ ಆಗಂಗೆ ಬರೋ ವರ್ಷದಲ್ಲಿ ನಮ್ಮ ಹೆಣ್ಮಕ್ಳು ಬೇರೆ ಹಾದಿಯನ್ನ ಹಿಡಿಲಿಲ್ದ ಹಾಗೆ ನಾವು ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ದೀರ್ಘ ಚರ್ಚೆಯನ್ನ ನಾವು ಆ ಕಾರ್ಯಕ್ರಮದಲ್ಲಿ ಮಾಡೋಣ ಅಂತ ಶಾಸಕರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದು ಕೂಡ ನಾವು ಇವತ್ತು ಡಿಸೈಡ್ ಮಾಡಿ ಈ ಏನು ಒಂದು ಆಂದೋಲನೆ ತರ ಮಾಡಿದೀವಿ, ಅದನ್ನು ಒಂದು ಆಂದೋಲನೆ ತರ ಮಾಡಿ ನಮ್ಮ ಹೆಣ್ಮಕ್ಳಿಗೆ ಒಂದು ಸುರಕ್ಷಿತವಾದ ಬಾಳನ್ನ ನೀಡೋಣ ಅಂತ ನಾವೆಲ್ಲೂ ಒಂದು ಪಣ ತೊಟ್ಟೋಣಂತೆ. ಈ ವಿಚಾರಗಳನ್ನ ಹೇಳ್ತಾ ದಯವಿಟ್ಟು ನೀವು ಸ್ವಯಂ ಪ್ರೇರಿತವಾಗಿ ನಮಿಗೋಸ್ಕರ ಏನು ಮಾಡಬೇಡಿ, ನಮಿಗೋಸ್ಕರ ಮಾಡಬೇಡಿ. ನೀವು ಮಾಡಬೇಕಾಗಿರೋದು ನಿಮಿಗೋಸ್ಕರ, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯಲ್ಲಿರುವಂತಹ ಮಡದಿಗೋಸ್ಕರ, ನಿಮ್ಮ ಮನೆಯಲ್ಲಿರುವಂತಹ ತಂದೆ ತಾಯಿಗೋಸ್ಕರ. ಈ ಹೆಲ್ಮೆಟ್ ಅನ್ನ ಧರಿಸಿ ಖಂಡಿತವಾಗ್ಲು, ಯಾಕಂದ್ರೆ ಒಂದು ವರ್ಷದಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 152 ಜನ ಟೂ ವೀಲರ್ ಅಲ್ಲಿ ಡೆತ್ಸ್ ಆಗ್ತಾರೆ. ಆ 152 ನಂಬರ್ ಅನ್ನ ನಾವು ಮಿನಿಮಮ್ 50% ಕಮ್ಮಿ ಮಾಡ್ಬೋದು ಜಸ್ಟ್ ಹೆಲ್ಮೆಟ್ ಹಾಕಿದ್ರೆ. ನಮ್ಮ ನಂಗ್ಲಿ ಲಿಮಿಟ್ಸ್ ಅಲ್ಲೂ ಕೂಡ ಒಂದು 5 ಜನ ಡೆತ್ ಆದ್ರು ಟೂ ವೀಲರ್ ಅಲ್ಲಿ ಹೋಗ್ಬೇಕಾದ್ರೆ. ಆ ಬಾಡಿಗಳನ್ನ ನೋಡಿದ್ರೆ ಎಲ್ಲೂ ರಕ್ತ ಇಲ್ಲ, ಎಲ್ಲೂ ರಕ್ತ ಇಲ್ಲ, ಎಲ್ಲ ತಲೆಗೆ ಏಟು ಬಿದ್ದಿರೋದು. ಹೆಲ್ಮೆಟ್ ಹಾಕಿದ್ರೆ ಪ್ರಾಣ ಉಳಿತಾ ಇತ್ತು. ಸೊ ದಯವಿಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಹೆಲ್ಮೆಟ್ ಅನ್ನ ಧರಿಸಿ ನಿಮ್ಮ ಜೀವನ ಉಳಿಸಿ, ನಿಮ್ಮ ಜೀವನವನ್ನ ಬೆಳೆಸಿ ಅಂತ ಹೇಳ್ತಾ, ಈ ದಿನ ನಮ್ಮ ಇಲಾಖೆಗೆ ಕೊಡುಗೆ ನೀಡಿದ್ದಂತಹ ಟ್ರಾಫಿಕ್ ಲೈಟ್ಸ್ ಹಾಗೂ ಹೆಲ್ಮೆಟ್ಸ್ ಎರಡೂ ವಿಚಾರವಾಗಿ ಒಂದು ಮುಂದೆ ಬಂದು ಸ್ವಯಂ ಪ್ರೇರಿತವಾಗಿ ನಿಂತಹ ಶಾಸಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.